ನೋಡಿ, ನಾವು ಮನೆಯಲ್ಲಿರುವಂತಹ ವೆಜಿಟೇಬಲ್ ಹಾಕಿಬಿಟ್ಟು ಮಕ್ಕಳಿಗೆ ಪಿಜ್ಜಾ ಮಾಡಿಕೊಡ್ಬೋದು. ನೋಡಿ, ನೀವು ಹೊರಗೆ ತಂದು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಡಿ. ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ನಾನು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದು ಮಾತ್ರ ಪಿಜ್ಜಾ ಮಸ್ತಾಗಿ ಬರುತ್ತೆ, ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಮನೆಯಲ್ಲೇ ಆರಾಮಾಗಿ ಮಾಡ್ಬೋದು. ವೆಜಿಟೇಬಲ್ ಹಾಕಿಬಿಟ್ಟು ನೋಡಿ, ಎಲ್ಲರ ಮನೇಲಿ ಇದ್ದೇ ಇರ್ತವು. ಇದಕ್ಕೆ ನಾನು ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೇನೆ ನೋಡಿರಿ. ಬೇಕಿಂಗ್ ಪೌಡ್ರ್ ಬೇಕೇ ಬೇಕು. ಮತ್ತು ಸ್ವಲ್ಪ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ ನಾನು. ನೋಡಿ, ಬೇಕಿಂಗ್ ಪೌಡ್ರು ಮತ್ತು ಸ್ವಲ್ಪ ಅಡುಗೆ ಸೋಡಾ, ಸಕ್ಕರೆ, ಎಣ್ಣೆ ಹಾಕಿ ಮೊದಲು ಮಿಕ್ಸ್ ಮಾಡ್ಕೋಬೇಕು. ಮೈದಾ ಹಿಟ್ಟು, ಬೇಕಿಂಗ್ ಸೋಡಾ ಮತ್ತು ಅಡುಗೆ ಸೋಡಾ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಬಟ್ ತಿನ್ನೋಕೆ ಮಾತ್ರ ಸಖತ್ತಾಗಿರುತ್ತೆ ಇದು ಪಿಜ್ಜಾ. ಸೇಮ್ ನೀವು ಹೋಟೆಲಲ್ಲಿ ತಂದು ತಿಂತೀರಲ್ಲ ಅದೇ ಥರನೇ ಇರುತ್ತೆ ಇದು. ಅಷ್ಟು ಸಖತ್ತಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು ನೋಡಿರಿ. ಯಾವ ಥರ ಅಂತಲೂ ತೋರಿಸ್ಕೊಡ್ತಾಯಿದ್ದೀನಿ, ಮುಂದೆ ವೀಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ. ಇವಾಗ ನೋಡಿರಿ, ಒಂದು ಸ್ಪೂನ್ ಸಕ್ಕರೆ ಎಷ್ಟು ಹಾಕ್ತಾಯಿದ್ದೀನಿ. ಸಕ್ಕರೆ, ಉಪ್ಪು ಮತ್ತು ಬೇಕಿಂಗ್ ಸೋಡಾ ಮತ್ತು ಅಡುಗೆ ಸೋಡಾ ಹಾಕಿಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀವು ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೋಬೇಕು ನೋಡಿ. ಮೊಸರು ಹಾಕಿ ಕಲಸಿ ಒಂದು ಏನಿಲ್ಲ ಅಂದರೂ ಒಂದು 20 ನಿಮಿಷ ನೆನೆಯಕ್ಕೆ ಬಿಡಬೇಕು ಇದನ್ನು ಹಿಟ್ಟ. ಆಗಿಂದಾಗೆ ಮಾಡೋಕ್ಕೋದ್ರೆ ಅಷ್ಟೊಂದೇನು ಪಿಜ್ಜಾ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ಎಣ್ಣೆ ಹಾಕಿಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳಿ. ನೀವು ಇದರಲ್ಲೇ ಬೇಕಾದ್ರೆ ಸ್ವಲ್ಪ ಚಿರುಟಿ ರವೆನಾದರೂ ಮಿಕ್ಸ್ ಮಾಡ್ಕೊಳ್ಳಿ, ಆದರೆ ಅಷ್ಟೊಂದೇನು ಬೇಗ ನೆನೆಯಲ್ಲ ಅನ್ನೋ ಉದ್ದೇಶಕ್ಕೆ ನಾನು ತೋರಿಸಿಲ್ಲ. ನೀವು ಬೇಕು ಅಂದರೆ ಚಿರುಟಿ ರವೆ ಮಿಕ್ಸ್ ಮಾಡ್ಕೊಂಡು ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇವಾಗ ನೀವು ಈ ಥರ ಮಕ್ಕಳಿಗೆ ಮಾಡಿಕೊಟ್ರಿ ಅಂದರೆ ಇಷ್ಟಪಟ್ಟು ತಿಂತಾರೆ. ಮನೆಯಲ್ಲೇ ನಾವು ಯಾಕೆ ಮಾಡಿಕೊಡ್ಬಾರ್ದು ಅಲ್ವಾ? ಅದಕ್ಕೆ ನಾನು ಮಾಡ್ತಾಯಿದ್ದೆ, ನಿಮಗೂ ತೋರಿಸೋಣ. ಮಕ್ಕಳು ಅಷ್ಟೆಲ್ಲ ರಜೆ ಇರೋದಕ್ಕಿಂತ ಮಕ್ಕಳು ಬಂದಿದ್ದರು, ಮಾಡಿಕೊಡು ಅಂದರು, ಮಾಡ್ತಾಯಿದ್ದೆ, ನಿಮಗೂ ತೋರಿಸ್ತಾ ಇದ್ದೇನೆ ನೋಡಿ. ಯಾಕಂದರೆ ಎಲ್ಲರ ಮನೆಯಲ್ಲೂ ಇದಕ್ಕೆ ಬೇಕಾಗಿರುವಂಥ ಸಾಮಾನುಗಳು ಇರೋದಿಲ್ಲ. ಮಾಡಬೇಕು ಅಂದರೆ ಅಯ್ಯೋ ಇದಿಲ್ಲ ಅದಿಲ್ಲ ಅಂತ ಅನ್ಕೋತಾರೆ. ಅದಕ್ಕೆ ನಾವು ಮನೇಲಿರುವಂಥ ಸಾಮಾನು ಹಾಕಿ ಆರಾಮಾಗಿ ಪಿಜ್ಜಾ ಮಾಡ್ಕೋಬೋದು. ಅದನ್ನೇ ತೋರಿಸ್ತಾ ಇದ್ದೀನಿ ಅಷ್ಟೇ ಇವತ್ತು ನಾನು. ಇಲ್ಲಿ ನೋಡಿ, ಸ್ವಲ್ಪ ಅರ್ಧ ಕಪ್ನಷ್ಟು ಮೊಸರು ಹಾಕ್ತಾಯಿದ್ದೀನಿ. ಅರ್ಧ ಕಪ್ನಷ್ಟು ಮೊಸರು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋಬೇಕು ನೀವು. ನೋಡಿ, ಇವಾಗ ಮೊದಲೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು, ಸಕ್ಕರೆ, ಅಡುಗೆ ಸೋಡಾ ಮತ್ತು ಬೇಕಿಂಗ್ ಪೌಡ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ಮೊಸರು ಹಾಕಿಬಿಟ್ಟು ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳಿ ನೀವು.
ಈ ಕಡೆ ತೆಳುವಾಗಿ ಇರಬಾರ್ದು, ಈ ಕಡೆ ಗಟ್ಟಿಯಾಗಿರಬಾರ್ದು ಹಿಟ್ಟು, ಆ ಥರ ಕಲಿಸ್ಕೋಬೇಕು. ನೋಡಿ, ನೀವೇನು ಪೂರಿ ಮಾಡೋಕ್ಕೇನು ಕಲಸಿರ್ತೀರಲ್ಲ ಹಿಟ್ಟು, ಅದಕ್ಕಾದರೆ ಸಾಕು ನೋಡಿ. ಓಕೆ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಎಲ್ಲ ಸಪೋರ್ಟ್ ಮಾಡಿ. ಸ್ವಲ್ಪ ಲಾಂಗ್ ವಿಡಿಯೋ ಇದೆ, ಯಾಕಂದರೆ ಇದು ಪಿಜ್ಜಾ ರೆಸಿಪಿ ಆಗಿರೋದ್ರಿಂದ ಸ್ವಲ್ಪ ಲಾಂಗ್ ವಿಡಿಯೋನೇ ಇದೆ. ದಯವಿಟ್ಟು ಒಂದು 5 ನಿಮಿಷನಾದರೂ ನೋಡಿ, ಸ್ಕಿಪ್ ಮಾಡ್ತಾ ಮಾಡ್ತಾ ವಿಡಿಯೋ ನೋಡಿ ಸಪೋರ್ಟ್ ಕೊಡಿರಿ, ಒಂದು ಲೈಕ್ ಕೊಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವಾಗ ನೋಡಿ ಕಲಸಿಟ್ಟೆ ನಾನು. ನೋಡಿ, ಇಷ್ಟ ಆದರೆ ಪರವಾಗಿಲ್ಲ. ನೋಡಿ, ಭಾಳ ನೀವು ಗಟ್ಟಿಯಾಗಿ ಕಲ್ಸೋಕೆ ಹೋಗಬೇಡಿ, ಸ್ವಲ್ಪ ಅಳುಕನೆ ಇರಲಿ ಹಿಟ್ಟು. ಇವಾಗ ನೋಡಿ, ಕೈಗೆ ಎಣ್ಣೆ ಹಚ್ಕೊಂಡು ನಾನು ಪಿಜ್ಜಾ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಪಿಜ್ಜಾ ಮಾಡ್ಕೊಳ್ಳೋಕ್ಕೆ ಒಂದು ಪ್ಲೇಟ್ ತೊಗೋಬೇಕು ಫ್ರೆಂಡ್ಸ್. ನೀವು ದೊಡ್ಡದಾದರೂ ಪರವಾಗಿಲ್ಲ, ಸಣ್ಣ ನೀವು ಸೈಜ್ ದೊಡ್ಡದು ಬೇಕು ಅಂದರೆ ದೊಡ್ಡದು ಪ್ಲೇಟ್ ತೊಗೊಳ್ಳಿ, ಸಣ್ಣದು ಬೇಕಂದರೆ ಸಣ್ಣ ಪ್ಲೇಟ್ ತೊಗೊಳ್ಳಿ. ಸ್ಟೀಲಿಂದಾದರೂ ಓಕೆ, ಸಿಲ್ವರ್ ಇದ್ದರೂ ಓಕೆನೇ. ನೋಡಿ, ನಿಮ್ಮದು ಪಿಜ್ಜಾ ಮಾಡೋದು ಮನೇಲಿ ಏನಾದರೂ ಬಾಕ್ಸ್ ಇತ್ತು ಅಂದರೆ ಅದರಲ್ಲಾದರೂ ಮಾಡ್ಕೋಬೋದು ಆರಾಮಾಗಿ. ಇಲ್ಲಿ ನೋಡಿ, ನಾನೊಂದು ಸಿಲ್ವರ್ ಪಾತ್ರೆದು ನೋಡಿರಿ ಈ ಥರ ಮುಚ್ಚಳ ತೊಗೋತಾ ಇದ್ದೀನಿ ನೋಡಿರಿ. ನಾನು ಸಿಲ್ವರ್ದು ಒಂದು ಮುಚ್ಚಳ ತೊಗೊಂಡು ಅದಕ್ಕೆ ಎಣ್ಣೆ ಸವರ್ಕೊತಾ ಇದ್ದೀನಿ. ನೀಟಾಗಿ ಈ ಥರ ಎಣ್ಣೆನ ಸವರ್ಕೋಬೇಕು ಪ್ಲೇಟಿಗೆ. ನೀವು ಸ್ಟೀಲ್ ಪ್ಲೇಟ್ ಆದರೂ ತೊಗೊಳ್ಳಿ, ಈ ಥರ ಸಿಲ್ವರ್ದಾದರೂ ತೊಗೊಳ್ಳಿ. ನೀವು ಗ್ಯಾಸ್ ಮೇಲೆ ಎಣ್ಣೆ ಇಟ್ಟಿರ್ತೀರಲ್ಲ ಒಂದು ಪಾತ್ರೆ, ಅದಕ್ಕೆ ಯಾವ್ದು ಅನುಕೂಲ ಆಗುತ್ತಲ್ಲ ಅದನ್ನು ನೋಡಿಕೊಂಡು ತೊಗೊಳ್ಳಿ ಅಷ್ಟೇ ನೀವು. ಇಲ್ಲಿ ನೋಡಿ, ನಾನು ಹಿಟ್ಟು ಪೂರ್ತಿ ಹಿಟ್ಟು ತೊಗೊಂಡಿದ್ದೀನಿ ನೋಡಿ. ಈ ಥರ ತಟ್ಕೋಬೇಕು ನೀವು, ಉದ್ಕೊಳಕ್ಕೆ ಹೋದರೆ ಸರಿಯಾಗಲ್ಲ, ಹಾಗಾಗಿ ಈ ಥರ ಕೈಯಿಂದನೇ ತಟ್ಕೋಬೇಕು. ನೋಡಿ, ಸಿಂಪಲ್ಲಾಗೆ ಮಾಡ್ಕೋಬೋದು ನಾವು ಹೋಟೆಲಲ್ಲಿ ಮಾಡೋ ಥರನೇ. ಯಾಕೆ ದುಡ್ಡು ಕೊಟ್ಟು ತರೋದಲ್ವ, ನಮಗೆ ಮನೇಲೇ ಈ ಥರ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ವೆಜಿಟೇಬಲ್ ಹಾಕಿರ್ತೀವಲ್ಲ, ಅದ್ರ ಮೇಲ್ಗಡೆ ನಾವು ಡೆಕೋರೇಷನ್ ನೋಡಿದರೆ ಮಕ್ಕಳು ತಿನ್ನಬೇಕು ಅನಿಸುತ್ತೆ. ಆ ಥರ ನಾವು ಡೆಕೋರೇಷನ್ ಮಾಡಿದ್ದನ್ನು ಬೇಯಿಸ್ಕೋಬೇಕು, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ಇದನ್ನು ನೋಡಿರಿ, ಈ ಥರ ನಾನೆಲ್ಲ ರೌಂಡ್ ಶೇಪ್ ಮಾಡಿಕೊಂಡಲ್ಲ, ಒಂದು ಸ್ಪೂನಿಂದ ಇದನ್ನು ಈ ಥರ ಡಿಸೈನ್ ಮಾಡ್ಕೊಳ್ಳಿ. ನೋಡಿ, ಸ್ಪೂನ್ ಅಂದರೆ ಈ ಥರ ಮ್ಯಾಗಿ ತಿನ್ನೋಕೇನು ಬಂದಿರುತ್ತಲ್ಲ ಆ ಥರ ಸ್ಪೂನ್ ಆದರೆ ಓಕೆ. ನೋಡಿ, ಈ ಥರ ಸ್ಪೂನಿಂದ ಎಲ್ಲದನ್ನು ನೀವು ಡಿಸೈನ್ ಮಾಡ್ಕೊತ ಬರಬೇಕು. ಯಾಕಂದರೆ ನಾವೇನು ಹಾಕಿರ್ತೀವಲ್ಲ ಸಾಸು ಮತ್ತು ಮೇಲ್ಗಡೆ ಎಲ್ಲ ತರಕಾರಿ ಅವೆಲ್ಲ ಇದಾಗಲಿ ಅನ್ನೋ ಉದ್ದೇಶಕ್ಕೆ ಈ ಥರ ಮಾಡ್ಕೋಬೇಕು. ಪಿಜ್ಜಾ ಸಾಸ್ ಹಾಕ್ತಾಯಿದ್ದೀನಿ. ಪಿಜ್ಜಾ ಸಾಸ್ ಇದನ್ನು ಫ್ರೆಂಡ್ಸ್, ನಾನು ಪಿಜ್ಜಾ ಸಾಸ್ ಎಲ್ಲರ ಮನೆಯಲ್ಲಿ ಇರೋದಿಲ್ಲ, ಹಾಗಾಗಿ ಇದಕ್ಕೆ ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನೀವು ಪಿಜ್ಜಾ ಸಾಸ್ ಇಲ್ಲ ಅನ್ನೋರು ಟೊಮೊಟೊ ಸಾಸ್ಗೆ ಚಿಲ್ಲಿ ಫ್ಲೇಕ್ಸು ಮತ್ತು ಸಣ್ಣಗೆ ಬೆಳ್ಳುಳ್ಳಿನ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೊಟೊ ಸಾಸಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಪಿಜ್ಜಾ ಸಾಸ್ ಇಲ್ಲ ಅನ್ನೋರು ಪಿಜ್ಜಾ ಸಾಸು ಸಿಗುತ್ತೆ, ಬಟ್ ಟೊಮೊಟೊ ಸಾಸೆಲ್ಲ ಈ ಥರ ಮಾಡ್ಕೊಳ್ಳಿ. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಚಿಲ್ಲಿ ಫ್ಲೇಕ್ಸ್ ಅಂತೇಳಿ ನಾವು ಒಣ ಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನು ಸ್ವಲ್ಪ ತುಪ್ಪದಲ್ಲಿ ಹುರಿದ್ಬಿಟ್ಟು ಪುಡಿ ಮಾಡ್ಕೊಳ್ಳೋದು. ಅಂದರೆ ಅದು ಬೀಜಗಳನ್ನೆಲ್ಲ ತೆಗಿಬೇಕು, ತೆಗಿಯೋಂಗಿಲ್ಲ, ಹಾಗೆ ಪುಡಿ ಮಾಡ್ಕೋಬೇಕು. ಅದಕ್ಕೆ ಚಿಲ್ಲಿ ಫ್ಲೇಕ್ಸ್ ಅಂತ ಕರೀತಾರೆ. ಅದನ್ನೇ ನಾವು ಮನೆಯಲ್ಲೇ ಮಾಡ್ಕೋಬೋದು. ನಾನು ಅದನ್ನೇ ಸಾಸಿಗೆ ಹಾಕಿಟ್ಟು ತೋರಿಸಿದ್ದೀನಿ. ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದ್ದೆ ನೋಡಿ, ಇರಲಿ ಚೆನ್ನಾಗಾಗುತ್ತೆ ಅಂತ ಕ್ರೀಮ್ ಟೈಪ್ ಮಾಡ್ಕೊಂಡಿದ್ದೆ. ಇದನ್ನು ಸಹಿತ ಹೇಳ್ತೇನೆ ನೋಡಿ, ಸ್ವಲ್ಪ ಬೆಣ್ಣೆ ಹಾಕಿಬಿಟ್ಟು ಆ ಬೆಣ್ಣೆ ಕರಗದಾದ ನಂತರ ಸ್ವಲ್ಪ ಮೈದಾ ಹಿಟ್ಟು ಹಾಕಿ, ಮೈದಾ ಹಿಟ್ಟೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಹಾಲು ಹಾಕಿ ನೀವು ಕ್ರೀಮ್ ಮಾಡ್ಕೋಬೇಕು. ಇದನ್ನು ಈ ಥರ ಕ್ರೀಮ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಷ್ಟೇ ಮಾಡ್ಕೊಂಡಿರೋದು ನೋಡಿ. ಈ ಥರ ನೀವು ಎಲ್ಲದು ಮನೇಲಿ ಇರೋದಿಲ್ಲಲ್ಲ ಫ್ರೆಂಡ್ಸ್, ನಾವು ಮಾಡ್ಕೊಂಡು ತಿನ್ನಬೇಕಪ್ಪ, ಆ ಥರ ನಮಗೆ ಸಿಗಬೇಕಲ್ಲ ಅಂತ. ಅದಕ್ಕೆ ಮನೇಲಿರೋ ವೆಜಿಟೇಬಲಿಂದಲೇ ಈ ಥರ ಸಿಂಪಲಾಗಿ ಮಕ್ಕಳಿಗೆ ಪಿಜ್ಜಾ ಮಾಡಿಕೊಡಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದಕ್ಕೆ ನಾನು ಒಂದು ಆಲೂಗಡ್ಡಿನ ಬೇಯಿಸ್ಬಿಟ್ಟು ತುರಿದ್ಬಿಟ್ಟು ಅದನ್ನು ನೀರೆಲ್ಲ ತೆಗೆದು ತೊಗೊಂಡಿದ್ದೆ ನೋಡಿ. ನಾನು ಇವಾಗ ಹಾಕ್ತಿದ್ದೆ ನೋಡಿ ಆಲೂಗಡ್ಡಿನ ನಾನು. ನೋಡಿ, ಆಲೂಗಡ್ಡೆ ಯಾಕೆ ತಗೊಂಡ್ರಿ ಸಿಸ್ಟರ್ ಅಂತ ಕೇಳ್ತಾರೆ. ಎಲ್ಲರ ಮನೆಯಲ್ಲೂ ಚೀಸ್ ಇರಲ್ಲಲ್ವ, ಅದಕ್ಕೆ ಚೀಸ್ ಬದಲು ಈ ಥರ ಆಲೂಗಡ್ಡಿನ ಬೇಯಿಸ್ಕೊಂಬಿಟ್ಟು ಈ ಥರ ತುರ್ಕೊಂಡು ನೀರು ತಕ್ಕೊಂಡು ಹಾಕ್ಕೋಬೋದು ನೋಡಿ. ನೋಡಿ, ಆಲೂಗಡ್ಡೆ ಹಾಕ್ತಾಯಿದ್ದೀನಿ, ಆಲೂಗಡ್ಡೆ ತುರಿದು ಹಾಕ್ತಾಯಿದ್ದೀನಿ. ಇದಕ್ಕೆ ಮೇಲೆ ಡೆಕೋರೇಷನ್ ಮಾಡ್ತಾಯಿದ್ದೀನಿ ನೋಡಿ ನಾನು. ಡೆಕೋರೇಷನ್ ಅಂದರೆ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ಉದ್ನಾಗ, ಮತ್ತು ಒಂದು ದೊಡ್ಡ ಮೆಣಸಿನಕಾಯಿ ಅಂದರೆ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಕ್ಯಾರೆಟು ಮತ್ತು ದೊಡ್ಡ ಮೆಣಸಿನ್ಕಾಯಿ, ಒಂದು ಟೊಮೊಟೊ ಹಣ್ಣು ಮತ್ತು ಒಂದು ಈರುಳ್ಳಿ. ನೋಡಿ, ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕಿ ತೋರಿಸ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಅಂದರೆ ಏನು ಅಂತ ಕೇಳ್ತೀರಾ ನೋಡಿ, ಇದು ಶಾಪಲ್ಲಿ ಅಂಗಡಿಯೊಳಗೂ ಸಿಗುತ್ತೆ, ನೀವು ಮನೆಯಲ್ಲೇ ಮಾಡ್ಕೋಬೋದು. ಒಂದು ಒಣಮೆಣಸಿನ್ಕಾಯಿ ಸ್ವಲ್ಪ ತುಪ್ಪದಲ್ಲಿ ಹುರಿದ್ಬಿಟ್ಟು ಪುಡಿ ಮಾಡಿಕೊಂಡ್ರೆ ಅದೇ ಚಿಲ್ಲಿ ಫ್ಲೇಕ್ಸ್ ಆಗುತ್ತೆ. ಹಾಗಾಗಿ ನೋಡಿ, ನಾನು ಮನೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲೇ ನೋಡಿ ಇಷ್ಟೇ ಇಷ್ಟು ಸಾಮಾನ್ದಲ್ಲೇ ಪಿಜ್ಜಾನ ಮನೆಯಲ್ಲೇ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಮನೆಯಲ್ಲೇ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ನೀವು ಇಷ್ಟಪಟ್ಟು ತಿಂತಾರೆ ನೋಡಿ. ಇವಾಗ ಹೇಗಿದ್ದರೂ ರಜೆ ಇದೆ ಅಲ್ವಾ, ಮಕ್ಕಳಿಗೆ ಇಷ್ಟ ಆಗುತ್ತೆ. ನಾನು ಎಲ್ಲದರ ವೆಜಿಟೇಬಲಿಂದನೂ ಡೆಕೋರೇಷನ್ ಮಾಡ್ತಿದ್ದಾನೆ ನನ್ನ ಮಗ. ನಾನು ಮಾಡ್ತೀನಿ ಮಮ್ಮಿ ಅಂತ ಹೇಳಿದ, ಮಾಡ್ತಾಯಿದ್ದಾನೆ ನೋಡಿ. ಇವಾಗ ಅವನ್ನೆಲ್ಲ ಡೆಕೋರೇಷನ್ ಮಾಡಿದ ನೋಡಿ. ನೋಡಿ, ನಿಮಗೆ ಯಾವ ಥರ ಶೇಪಲ್ಲಿ ಬೇಕೋ ಆ ಥರ ನೀವು ಡೆಕೋರೇಷನ್ ಮಾಡ್ಕೋಬೋದು ಮೇಲೆ. ನನ್ನ ಮಗ ಈ ಥರ ಡೆಕೋರೇಷನ್ ಮಾಡಿ ರೆಡಿ ಮಾಡಿಕೊಟ್ಟ ನನಗೆ. ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ಮನೇಲಿ ಇರ್ತಾನಲ್ವ, ಹೆಲ್ಪ್ ಮಾಡ್ತಾನೆ. ಆದರೆ ಇದು ಮಾತ್ರ ಸಖತ್ತಾಗೆ ಟೇಸ್ಟ್ ಕೊಡುತ್ತೆ. ನೀವು ನೋಡಿ ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಿ ನನಗೆ. ಈ ಪಿಜ್ಜಾ ಮಾತ್ರ ಸಖತ್ತಾಗಿ ಟೇಸ್ಟ್ ಕೊಡ್ತೈತೆ ನೋಡಿ. ನಾನು ತೋರಿಸಿರೋ ಮೆಥಡಲ್ಲಿ ನೀವು ಮಾಡಿದರೆ ಮಾತ್ರ ಸಖತ್ತಾಗೆ ಬರುತ್ತೆ. ಒಂದು ಸಲ ಟ್ರೈ ಮಾಡಿ. ಇಲ್ಲಿ ನೋಡಿ, ಇನ್ನೊಂದು ಪಾತ್ರೆಯಲ್ಲಿ ಈ ಥರ ಸ್ಟ್ಯಾಂಡ್ ಇಟ್ಕೊಂಡಿದ್ದೆ ನಾನು. ಸ್ಟ್ಯಾಂಡ್ ಇಟ್ಬಿಟ್ಟು ಒಂದು 10 ನಿಮಿಷ ಕಾಯಿಸ್ಕೊಳ್ಳಿ ಅದನ್ನು. ಪಾತ್ರೆನ ಸ್ಟ್ಯಾಂಡ್ ಕಾಯಿಸ್ಕೊಂಡು ನಾನೇನು ಆವಾಗಲೇ ಪಿಜ್ಜಾನ ತಟ್ಟಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಡೆಕೋರೇಷನ್ ಮಾಡಿ ಇದನ್ನು ಅದರೊಳಗಿಟ್ಟು ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ನೀವು ಬೇಯಿಸ್ಕೋಬೇಕು ಇದನ್ನು.
ನೋಡಿ, ಹೋಟೆಲಲ್ಲಾದರೆ ಅವರು ಓವನಲ್ಲಿ ಬೇಯಿಸ್ಕೊಟ್ಟಿರ್ತಾರೆ. ಓವನ್ ಒಳಗೆ ನಾವು ಅಲ್ಲೇ ನೋಡಿ ಈ ಥರ ನಾವು ಗ್ಯಾಸ್ ಮೇಲೆ ನಾವು ಬೇಯಿಸ್ಕೋಬೋದು. ಒಂದು 30 ನಿಮಿಷ ಬೇಯಕ್ಕೆ ಇಟ್ಬಿಡಿ. ಇದಕ್ಕೆ ನೀರು ಏನು ಹಾಕೋ ಹಾಗಿಲ್ಲ. ಆ ಥರ ಒಂದು ಪಾತ್ರೆ ಒಳಗೆ ಸ್ಟ್ಯಾಂಡ್ ಇಟ್ಟು ನೋಡಿ, ಇವಾಗ ನಾನು ಅರ್ಧ ಗಂಟೆ ಆದಮೇಲೆ ತೆಗಿತಾ ಇದ್ದೀನಿ. ಫುಲ್ಲು ಬೆಂದಿದೆ ನೋಡಿ. ಇವಾಗ ತೋರಿಸ್ತಿದ್ದೀನಿ ನೋಡಿ ನಿಮಗೆ. ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ ಇದು. ಮನೆಯಲ್ಲೇ ನೀವು ಆರಾಮಾಗಿ ಮಕ್ಕಳಿಗೆ ಮಾಡಿಕೊಡ್ಬೋದು. ಮಮ್ಮಿ ನಾನು ಕಟ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ, ಅವನು ಕಟ್ ಮಾಡ್ತಾಯಿದ್ದಾನೆ ನೋಡಿ ನನ್ನ ಮಗ. ಶೇಪಲ್ಲಿ ಕಟ್ ಮಾಡ್ತೀನಿ ಅಂತ ಹೇಳಿ ಶೇಪಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದಾನೆ ನೋಡಿ. ಇವಾಗ ಯಾವ ಥರ ಪಿಜ್ಜಾ ಬಂದಿದೆ ಅಂತ ನೋಡಿ. ಬಿಸಿ ಬಿಸಿ ಪಿಜ್ಜಾ ರೆಡಿಯಾಗಿತ್ತು, ವೇಜಿಟೇಬಲ್ ಪಿಜ್ಜಾ. ದಯವಿಟ್ಟು ನೀವು ಮನೆಯಲ್ಲೇ ಮಕ್ಕಳಿಗೆ ಒಂದು ಸಲ ಟ್ರೈ ಮಾಡಿ. ಇವಾಗ ಹೇಗಿದ್ರೂ ರಜೆ ಇದೆ ಅಲ್ವಾ, ನೋಡಿ ಮಕ್ಕಳಿಗೆ ಮಾಡಿಕೊಡಿ, ಅವರು ಇಷ್ಟಪಟ್ಟು ತಿಂತಾರೆ. ನೋಡಿ, ಹೊರಗಡೆ ತಂದು ತಿನ್ನೋದಕ್ಕಿಂತ ನಾವು ಮನೆಯಲ್ಲೇ ತರಕಾರಿ ಹಾಕಿಬಿಟ್ಟು ಪಿಜ್ಜಾ ಮಾಡ್ಕೋಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ಕಮೆಂಟ್ ಬಾಕ್ಸಲ್ಲಿ ವಿಡಿಯೋ ಹೇಗಿತ್ತು, ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಎಲ್ಲರ ಸಪೋರ್ಟು ಇದೇ ಥರ ಇರಲಿ ಅಂತಲೂ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ವಿಡಿಯೋದಾಗ ಏನಾದರೂ ತಪ್ಪಿದ್ರೆ ಕಮೆಂಟ್ ಹಾಕಿರಿ, ಮತ್ತು ತಪ್ಪಿದ್ರೂ ಇನ್ನೊಂದು ಸಲ ಕೇಳ್ತೀನಿ, ಕ್ಷಮೆನೂ ಇರಲಿ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು, ಮತ್ತೆ ಸಿಗ್ತೀನಿ.